ನಿಜ ನೀವು ಹೇಳಿದ್ದು. ಈಗ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನನ್ನ ಪ್ರಕಾರ ನನ್ನ ಪರವಾಗಿಯೇ ಇದ್ದಾರೆ ಅಂತ ಹೇಳಿದ ಮೇಲೆ DK Shivakumar ಅವರಿಗೆ ಇದನ್ನ ಬಹುಶಃ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೈಕಮಾಂಡ್ ಎಲ್ಲ ಸಿಎಂ ಸಿದ್ದರಾಮಯ್ಯ ಪರವಾಗಿದ್ದಾರೆ ಅಂತಂದ್ರೆ ನಾನು ಕೆಪಿಸಿಸಿಯ ಪ್ರೆಸಿಡೆಂಟ್ ಪ್ಲಸ್ ಡಿಸಿಎಂ, ನನ್ ಕತೆ ಏನು ಅನ್ನುವಂತಹ ಪ್ರಶ್ನೆ ಅವರನ್ನ ಮೂಡಬಹುದು. ಅವ್ರು ಹೇಗ್ ಸಮಾಧಾನ ಮಾಡ್ಕೊಡ್ತಾರೆ ಅಂತ ಈ ವಿಚಾರಗಳನ್ನು?
ಸಹಜ ಸಹಜ. ಯಾಕಂದ್ರೆ DK Shivakumar ಅವ್ರಿಗೆ ಆ ಯಾವಾಗ್ಲೂ ಕೂಡ ದೊಡ್ಡ ಆತ್ಮವಿಶ್ವಾಸ ಇರೋದು ಹೈಕಮಾಂಡ್ ನನ್ನ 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 ಬೆನ್ನಿಗಿದೆ ಅನ್ನೋ ಒಂದು ವಿಶ್ವಾಸ.
ಹೌದು,
ಹೈಕಮಾಂಡ್ ನನ್ನನ್ನು ಬಿಟ್ಟು ಕೊಡೋದಿಲ್ಲ, ಹೈಕಮಾಂಡ್ ಜೊತೆ ನನ್ನ ಉತ್ತಮ ಸಂಬಂಧ ಇದೆ. ಸಂಬಂಧ ಇದ್ದದ್ದು ಕೂಡ ನಿಜ ಕೂಡ, ಅದು ನಿಜಾನೇ. ಆದ್ರೆ ಎಲ್ಲಿ ಆ ಈ ಸಂದರ್ಭಕ್ಕೆ ಸಾಂದರ್ಭಿಕ ಒಂದು ಒತ್ತಡಗಳಿಗೆ ಒಳಗಾಗಿ ಹೈಕಮಾಂಡ್ ನನ್ನ ಕೈ ಬಿಟ್ಟರೆ ಹೇಗೆ ಅನ್ನೋ ಭಯ ಕೂಡ ಇದ್ದೇ ಇರ್ತದೆ. ಎಲ್ಲೋ ಒಂದ್ ಕಡೆ, ಎಲ್ಲೋ ಒಂದು ಮನಸ್ಸಿನ ಮೂಲೆ ಆ ಭಯ ಕೂಡ ಇರ್ತದೆ. ಆ ಭಯ ಆತಂಕನೇ ಈ ರೀತಿಯ ದೇವಸ್ಥಾನ ಪೂಜೆ, ಹವನ, ಹೋಮ ಇತ್ಯಾದಿಗಳಿಗೆ ಎಡೆ ಮಾಡಿಕೊಡ್ತದೆ. ಬಟ್ ಎನಿವೇಸ್, ಹೇಳಿದ್ನ ಅವಾಗ್ಲೇ ಹೇಳಿದ್ನಲ್ಲ, ದೇವ್ ದೇವ DK Shivakumar ಅವ್ರಿಗೆ ಈಗ ಎರಡೇ ಭರವಸೆ, ಒಂದು ದೇವರು, ಇನ್ನೊಂದು ಹೈಕಮಾಂಡ್. ನೋಡೋಣ ಯಾರ ಕೈ ಹಿಡಿತಾರೆ.
ಸಿದ್ದರಾಮಯ್ಯ ಅವರು ಈಗ ಬಹುಶಃ DK Shivakumar ಅವರನ್ನ ಪ್ರವೋಕ್ ಮಾಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಹೈಕಮಾಂಡ್ ನನ್ ಪರವಾಗಿದೆ, ನನ್ ಪರವಾಗಿದೆ, ನಾನೇ ಐದು ವರ್ಷ ಸಿಎಂ ಅಂತ ಕೇಳಿ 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 ಈ ಕಡೆ DK Shivakumar ಅವರು ಕೆರಳಿ ಕೆಂಡ ಆದ್ರೆ ಅದರ ಪರಿಣಾಮ ಕಾಂಗ್ರೆಸ್ ಮೇಲ್ವಾ ಮೇಲಾಗುತ್ತಾ ಅಥವಾ ಸರ್ಕಾರದ ಮೇಲಾಗುತ್ತಾ, ಅದು ಯಾವ ರೀತಿ ಬ್ಲಾಸ್ಟ್ ಆಗ್ಬೋದು ಅಂತ?
DK Shivakumar ಇಷ್ಟು ತಿಂಗಳು, ಎರಡೂವರೆ ವರ್ಷ, ಏನು ಸುಮಾರು ಮೂವತ್ತು ತಿಂಗಳ ಕಾಲ ಎಷ್ಟೇ ಕೆರಳುವಿಕೆಯ ಪ್ರಚೋದನೆ ಇದ್ರೂ ಕೂಡ ಕೆರಳಿಲ್ಲ. ಶಾಂತ ಚಿತ್ತದಿಂದ ಒಂದು ಬ್ಯಾಲೆನ್ಸ್ಡ್ ಆಗಿ ಸಮತೋಲನದಿಂದ ಮಾತಾಡ್ತಾ ಬಂದಿದ್ದಾರೆ.
ಹ್ಮ್
ಹೀಗೆ ಒಂದು ಶಾಂತ ಚಿತ್ತವಾಗಿ ಒಂದು ಗುಪ್ತ ಗಾಮಿನಿಯಾಗಿ ಒಂದು ಬೆಂಕಿ ಇರ್ತದೆ ಒಳಗಡೆ, ಅದು ಸ್ಫೋಟಗೊಂಡ್ರೆ ದೊಡ್ಡ ಅನಾಹುತನೇ ಆಗ್ತದೆ.
ಹ್ಮ್
ಈ ಸೈಲೆಂಟ್ ವೋಲ್ಕನೋ ಅಂತೀವಿ ನಾವು ಜಿಯಾಲಜಿನಲ್ಲಿ. ಈ silent volcanoes are very very dangerous.
ಹ್ಮ್ ಹ್ಮ್ Correct.
ಒಂದ್ಸರ್ತಿ ಸ್ಫೋಟಗೊಂಡ್ರೆ ಬಹಳ ಬಹಳ ದೊಡ್ಡ ಅನಾಹುತ ಆಗ್ತವೆ. ಅಲ್ಲಿವರೆಗೂ ಪುಷ್ ಮಾಡ್ಲಿಕ್ಕಿಲ್ಲ ಅನ್ಕೋತೇನೆ. ಮತ್ತೆ DK Shivakumar ಕೂಡ ರಾಜಕೀಯ ಪರಿಸ್ಥಿತಿ ಮತ್ತು ಅನೇಕ ತನ್ನ ಪಕ್ಷದ ಸ್ಥಿತಿಗತಿಗಳನ್ನ ಎಲ್ಲವೂ ಅರಿತುಕೊಂಡೇ ತೀರ್ಮಾನ ತಗೊಳ್ತಾರೆ ಅಂತ ನಾನು ಅಂದ್ಕೊಳ್ತೇನೆ. Is not man in hurry. ಅವರು ತೀರಾ ಅವಸರಕ್ಕೆ ಬಿದ್ದು ಯಾವುದೋ ಒಂದು ಸಿಟ್ಟಿಗೆ ಬುದ್ಧಿ ಕೊಟ್ಟು ಯಾವುದೋ ಒಂದು ಉದ್ವೇಗದಲ್ಲಿ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ. But anyways, the ball is still in the court of high command. I think we should all wait for that.
ಬಹುಶಃ ಬ್ಲಾಸ್ಟ್ ಆದ D K Shivakumar equal to ಕರ್ನಾಟಕದ ಏಕನಾಥ್ ಶಿಂದೆ ಅನ್ನುವಂತ ಉತ್ತರ ಸಿಗ್ಬೋದಾ ಅಂತ?
ಬಂಡೆ ಸ್ಫೋಟಗೊಂಡ್ರೆ ಎರಡು ಆಗ್ಬೇಕಲ್ಲ, ಬಂಡೆ ಸ್ಫೋಟಗೊಂಡ್ರೆ ಎರಡು ದೊಡ್ಡ ಬಂಡೆಗಳಾಗ್ತವೆ.
ಹ್ಮ್ ಹ್ಮ್
ಬಟ್ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರ ಇಲ್ವಾ, ಆ ಲಕ್ಷಣಗಳು, ಆ ಚರ್ಚೆಗಳು ನಡೀತಾ ಇಲ್ಲ ಈಗ.
ಕರೆಕ್ಟ್.
ಯಾಕಂದ್ರೆ ಇಲ್ಲಿ ಒಂದು ನಾವು ಸೂಕ್ಷ್ಮ ಗಮನಿಸಬೇಕು.
ಹ್ಮ್
DK Shivakumar ಮೂಲ ಕಾಂಗ್ರೆಸ್ಸಿನ ಕಾರ್ಯಕರ್ತ, ಕಾಂಗ್ರೆಸ್ಸಿನ ರಾಜಕಾರಣ ಮಾಡ್ತಾ ಬಂದವರು.
ಹೌದು
ಸಿದ್ದರಾಮಯ್ಯ ಹೊರಗಿಂದ ಬಂದವರು. ಈಗ ಯಾರು ಪಕ್ಷವನ್ನು ಬದಲಾಯಿಸ್ತಾ ಬರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸೋದು ಈಸಿನ, ಅಥವಾ ಯಾರು ಪಕ್ಷನಿಷ್ಠವಾಗಿರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸೋದು ಈಸಿನ? It's a million dollar question. But anyways, these are all you know things dependent on the political situation one month from now.
S,
ಇಲ್ಲಿಂದ ಒಂದು ತಿಂಗಳ ನಂತರ ಜನವರಿಲಿ ಏನಾಗುತ್ತೆ, ಸಂಕ್ರಾಂತಿ ಆದ್ಮೇಲೆ ಸಂಕ್ರಾಂತಿ ಆಗುತ್ತೋ ಮಹಾಕ್ರಾಂತಿ ಆಗುತ್ತೋ ನೋಡ್ಬೇಕು.
ಒಂದೇ ನಿಮಿಷ ಸಂಪರ್ಕದಲ್ಲಿ ವಾಪಸ್ ಬರ್ತೀನಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ನಿಜ ನೀವು ಹೇಳಿದ್ದು, ಈಗ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನನ್ನ ಪ್ರಕಾರ ನನ್ನ ಪರವಾಗಿಯೇ ಇದ್ದಾರೆ ಅಂತ ಹೇಳಿದ ಮೇಲೆ DK Shivakumar ಅವರಿಗೆ ಇದನ್ನ ಬಹುಶಃ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೈಕಮಾಂಡ್ ಎಲ್ಲ ಸಿಎಂ ಸಿದ್ದರಾಮಯ್ಯ ಪರವಾಗಿದ್ದಾರೆ ಅಂತಂದ್ರೆ ನಾನು ಕೆಪಿಸಿಸಿಯ ಪ್ರೆಸಿಡೆಂಟ್ ಪ್ಲಸ್ ಡಿಸಿಎಂ, ನನ್ ಕತೆ ಏನು ಅನ್ನುವಂತಹ ಪ್ರಶ್ನೆ ಅವರನ್ನ ಮೂಡಬಹುದು. ಅವ್ರು ಹೇಗ್ ಸಮಾಧಾನ ಮಾಡ್ಕೊಡ್ತಾರೆ ಅಂತ ಈ ವಿಚಾರಗಳನ್ನು?
ಸಹಜ ಸಹಜ. ಯಾಕಂದ್ರೆ DK Shivakumar ಅವ್ರಿಗೆ ಆ ಯಾವಾಗ್ಲೂ ಕೂಡ ದೊಡ್ಡ ಆತ್ಮವಿಶ್ವಾಸ ಇರೋದು ಹೈಕಮಾಂಡ್ ನನ್ನ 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 ಬೆನ್ನಿಗಿದೆ ಅನ್ನೋ ಒಂದು ವಿಶ್ವಾಸ.
ಹೌದು,
ಹೈಕಮಾಂಡ್ ನನ್ನನ್ನು ಬಿಟ್ಟು ಕೊಡೋದಿಲ್ಲ, ಹೈಕಮಾಂಡ್ ಜೊತೆ ನನ್ನ ಉತ್ತಮ ಸಂಬಂಧ ಇದೆ, ಸಂಬಂಧ ಇದ್ದದ್ದು ಕೂಡ ನಿಜ ಕೂಡ, ಅದು ನಿಜಾನೇ. ಆದ್ರೆ ಎಲ್ಲಿ ಆ ಈ ಸಂದರ್ಭಕ್ಕೆ ಸಾಂದರ್ಭಿಕ ಒಂದು ಒತ್ತಡಗಳಿಗೆ ಒಳಗಾಗಿ ಹೈಕಮಾಂಡ್ ನನ್ನ ಕೈ ಬಿಟ್ಟರೆ ಹೇಗೆ ಅನ್ನೋ ಭಯ ಕೂಡ ಇದ್ದೇ ಇರ್ತದೆ. ಎಲ್ಲ ಒಂದ್ ಕಡೆ ಎಲ್ಲೋ ಒಂದು ಮನಸ್ಸಿನ ಮೂಲೆ ಆ ಭಯ ಕೂಡ ಇರ್ತದೆ. ಆ ಭಯ ಆತಂಕನೇ ಈ ರೀತಿಯ ದೇವಸ್ಥಾನ ಪೂಜೆ, ಹವನ, ಹೋಮ ಇತ್ಯಾದಿಗಳಿಗೆ ಎಡೆ ಮಾಡಿಕೊಡ್ತದೆ. ಬಟ್ ಎನಿವೇಸ್, ಹೇಳಿದ್ನ ಅವಾಗ್ಲೇ ಹೇಳಿದ್ನಲ್ಲ, ದೇವ್ ದೇವ DK Shivakumar ಅವ್ರಿಗೆ ಈಗ ಎರಡೇ ಭರವಸೆ, ಒಂದು ದೇವರು, ಇನ್ನೊಂದು ಹೈಕಮಾಂಡ್. ನೋಡೋಣ ಯಾರ ಕೈ ಹಿಡಿತಾರೆ.
ಸಿದ್ದರಾಮಯ್ಯ ಅವರು ಈಗ ಬಹುಶಃ DK Shivakumar ಅವರನ್ನ ಪ್ರವೋಕ್ ಮಾಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಹೈಕಮಾಂಡ್ ನನ್ ಪರವಾಗಿದೆ, ನನ್ ಪರವಾಗಿದೆ, ನಾನೇ ಐದು ವರ್ಷ ಸಿಎಂ ಅಂತ ಕೇಳಿ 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 ಈ ಕಡೆ DK Shivakumar ಅವರು ಕೆರಳಿ ಕೆಂಡ ಆದ್ರೆ ಅದರ ಪರಿಣಾಮ ಕಾಂಗ್ರೆಸ್ ಮೇಲ್ವಾ ಮೇಲಾಗುತ್ತಾ ಅಥವಾ ಸರ್ಕಾರದ ಮೇಲಾಗುತ್ತಾ, ಅದು ಯಾವ ರೀತಿ ಬ್ಲಾಸ್ಟ್ ಆಗ್ಬೋದು ಅಂತ?
DK Shivakumar ಇಷ್ಟು ತಿಂಗಳು, ಎರಡೂವರೆ ವರ್ಷ, ಏನು ಸುಮಾರು ಮೂವತ್ತು ತಿಂಗಳ ಕಾಲ ಎಷ್ಟೇ ಕೆರಳುವಿಕೆಯ ಪ್ರಚೋದನೆ ಇದ್ರೂ ಕೂಡ ಕೆರಳಿಲ್ಲ. ಶಾಂತ ಚಿತ್ತದಿಂದ ಒಂದು ಬ್ಯಾಲೆನ್ಸ್ಡ್ ಆಗಿ ಸಮತೋಲನದಿಂದ ಮಾತಾಡ್ತಾ ಬಂದಿದ್ದಾರೆ.
ಹ್ಮ್
ಹೀಗೆ ಒಂದು ಶಾಂತ ಚಿತ್ತವಾಗಿ ಒಂದು ಗುಪ್ತ ಗಾಮಣಿಯಾಗಿ ಒಂದು ಬೆಂಕಿ ಇರ್ತದೆ ಒಳಗಡೆ, ಅದು ಸ್ಫೋಟಗೊಂಡ್ರೆ ದೊಡ್ಡ ಅನಾಹುತನೇ ಆಗ್ತದೆ.
ಹ್ಮ್
ಈ ಸೈಲೆಂಟ್ ವೋಲ್ಕೆನೋ ಅಂತೇವೆ ನಾವು ಜಿಯಾಲಜಿನಲ್ಲಿ. ಈ silent volcanoes are very very dangerous.
ಹ್ಮ್ ಹ್ಮ್ Correct.
ಒಂದ್ಸರ್ತಿ ಸ್ಫೋಟಗೊಂಡ್ರೆ ಬಹಳ ಬಹಳ ದೊಡ್ಡ ಅನಾಹುತ ಆಗ್ತವೆ. ಅಲ್ಲಿವರೆಗೂ ಪುಷ್ ಮಾಡ್ಲಿಕ್ಕಿಲ್ಲ ಅನ್ಕೋತೇನೆ. ಮತ್ತೆ DK Shivakumar ಕೂಡ ರಾಜಕೀಯ ಪರಿಸ್ಥಿತಿ ಮತ್ತು ಅನೇಕ ತನ್ನ ಪಕ್ಷದ ಸ್ಥಿತಿಗತಿಗಳನ್ನ ಎಲ್ಲವೂ ಅರಿತುಕೊಂಡೇ ತೀರ್ಮಾನ ತಗೊಳ್ತಾರೆ ಅಂತ ನಾನು ಅನ್ಕೊಳ್ತೇನೆ. Is not man in hurry. ಅವರು ತೀರಾ ಅವಸರಕ್ಕೆ ಬಿದ್ದು ಯಾವುದೋ ಒಂದು ಸಿಟ್ಟಿಗೆ ಬುದ್ಧಿ ಕೊಟ್ಟು ಯಾವುದೋ ಒಂದು ಉದ್ವೇಗದಲ್ಲಿ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ. But anyways, the ball is still in the court of high command. I think we should all wait for that.
ಬಹುಶಃ ಬ್ಲಾಸ್ಟ್ ಆದ D K Shivakumar equal to ಕರ್ನಾಟಕದ ಏಕನಾಥ್ ಶಿಂದೆ ಅನ್ನುವಂತ ಉತ್ತರ ಸಿಗಬಹುದಾ ಅಂತ?
ಬಂಡೆ ಸ್ಫೋಟಗೊಂಡ್ರೆ ಎರಡು ಆಗ್ಬೇಕಲ್ಲ.
ಬಂಡೆ ಸ್ಫೋಟಗೊಂಡ್ರೆ ಎರಡು ದೊಡ್ಡ ಬಂಡೆಗಳಾಗ್ತವೆ.
ಹ್ಮ್
ಬಟ್ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರ ಇಲ್ವಾ, ಆ ಲಕ್ಷಣಗಳು, ಆ ಚರ್ಚೆಗಳು ನಡೀತಾ ಇಲ್ಲ ಈಗ.
ಕರೆಕ್ಟ್.
ಯಾಕಂದ್ರೆ ಇಲ್ಲಿ ಒಂದು ನಾವು ಸೂಕ್ಷ್ಮ ಗಮನಿಸಬೇಕು.
ಹ್ಮ್
DK Shivakumar ಮೂಲ ಕಾಂಗ್ರೆಸ್ಸಿನ ಕಾರ್ಯಕರ್ತ, ಕಾಂಗ್ರೆಸ್ಸಿನ ರಾಜಕಾರಣ ಮಾಡ್ತಾ ಬಂದವರು.
ಹೌದು,
ಸಿದ್ದರಾಮಯ್ಯ ಹೊರಗಿಂದ ಬಂದವರು. ಈಗ ಆ, ಯಾರು ಪಕ್ಷವನ್ನು ಬದಲಾಯಿಸ್ತಾ ಬರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸ ಈಸಿನ, ಅಥವಾ ಯಾರು ಪಕ್ಷನಿಷ್ಠವಾಗಿರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸೋದು ಈಸಿನ? It's a million dollar question. But anyways, these are all you know things dependent on the political situation one month from now.
S.
ಇಲ್ಲಿಂದ ಒಂದು ತಿಂಗಳ ನಂತರ ಜನವರಿ ಏನಾಗುತ್ತೆ, ಸಂಕ್ರಾಂತಿ ಆದ್ಮೇಲೆ ಸಂಕ್ರಾಂತಿ ಆಗುತ್ತೋ ಮಹಾಕ್ರಾಂತಿ ಆಗುತ್ತೋ ನೋಡ್ಬೇಕು.
ಒಂದೇ ನಿಮಿಷ ಸಂಪರ್ಕದಲ್ಲಿ ವಾಪಸ್ ಬರ್ತೀನಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ನಿಜ ನೀವು ಹೇಳಿದ್ದು, ಈಗ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನನ್ನ ಪ್ರಕಾರ ನನ್ನ ಪರವಾಗಿಯೇ ಇದ್ದಾರೆ ಅಂತ ಹೇಳಿದ ಮೇಲೆ DK Shivakumar ಅವರಿಗೆ ಇದನ್ನ ಬಹುಶಃ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೈಕಮಾಂಡ್ ಎಲ್ಲ ಸಿಎಂ ಸಿದ್ದರಾಮಯ್ಯ ಪರವಾಗಿದ್ದಾರೆ ಅಂತಂದ್ರೆ ನಾನು ಕೆಪಿಸಿಸಿಯ ಪ್ರೆಸಿಡೆಂಟ್ ಪ್ಲಸ್ ಡಿಸಿಎಂ, ನನ್ ಕತೆ ಏನು ಅನ್ನುವಂತಹ ಪ್ರಶ್ನೆ ಅವರನ್ನ ಮೂಡಬಹುದು. ಅವ್ರು ಹೇಗ್ ಸಮಾಧಾನ ಮಾಡ್ಕೊಡ್ತಾರೆ ಅಂತ ಈ ವಿಚಾರಗಳನ್ನು?
ಸಹಜ ಸಹಜ. ಯಾಕಂದ್ರೆ DK Shivakumar ಅವ್ರಿಗೆ ಆ ಯಾವಾಗ್ಲೂ ಕೂಡ ದೊಡ್ಡ ಆತ್ಮವಿಶ್ವಾಸ ಇರೋದು ಹೈಕಮಾಂಡ್ ನನ್ನ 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 ಬೆನ್ನಿಗಿದೆ ಅನ್ನೋ ಒಂದು ವಿಶ್ವಾಸ.
ಹೌದು,
ಹೈಕಮಾಂಡ್ ನನ್ನನ್ನು ಬಿಟ್ಟು ಕೊಡೋದಿಲ್ಲ, ಹೈಕಮಾಂಡ್ ಜೊತೆ ನನ್ನ ಉತ್ತಮ ಸಂಬಂಧ ಇದೆ, ಸಂಬಂಧ ಇದ್ದದ್ದು ಕೂಡ ನಿಜ ಕೂಡ, ಅದು ನಿಜಾನೇ. ಆದ್ರೆ ಎಲ್ಲಿ ಆ ಈ ಸಂದರ್ಭಕ್ಕೆ ಸಾಂದರ್ಭಿಕ ಒಂದು ಒತ್ತಡಗಳಿಗೆ ಒಳಗಾಗಿ ಹೈಕಮಾಂಡ್ ನನ್ನ ಕೈ ಬಿಟ್ಟರೆ ಹೇಗೆ ಅನ್ನೋ ಭಯ ಕೂಡ ಇದ್ದೇ ಇರ್ತದೆ. ಎಲ್ಲ ಒಂದ್ ಕಡೆ, ಎಲ್ಲ ಒಂದು ಮನಸ್ಸಿನ ಮೂಲೆ ಆ ಭಯ ಕೂಡ ಇರ್ತದೆ. ಆ ಭಯ ಆತಂಕನೇ ಈ ರೀತಿಯ ದೇವಸ್ಥಾನ ಪೂಜೆ, ಹವನ, ಹೋಮ ಇತ್ಯಾದಿಗಳಿಗೆ ಎಡೆ ಮಾಡಿಕೊಡ್ತದೆ. ಬಟ್ ಎನಿವೇಸ್, ಹೇಳಿದ್ನ ಅವಾಗ್ಲೇ ಹೇಳಿದ್ನಲ್ಲ, ದೇವ್ ದೇವ DK Shivakumar ಅವ್ರಿಗೆ ಈಗ ಎರಡೇ ಭರವಸೆ, ಒಂದು ದೇವರು, ಇನ್ನೊಂದು ಹೈಕಮಾಂಡ್. ನೋಡೋಣ ಯಾರ ಕೈ ಹಿಡಿತಾರೆ.
ಸಿದ್ದರಾಮಯ್ಯ ಅವರು ಈಗ ಬಹುಶಃ DK Shivakumar ಅವರನ್ನ ಪ್ರವೋಕ್ ಮಾಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಹೈಕಮಾಂಡ್ ನನ್ ಪರವಾಗಿದೆ, ನನ್ ಪರವಾಗಿದೆ, ನಾನೇ ಐದು ವರ್ಷ ಸಿಎಂ ಅಂತ ಕೇಳಿ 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 ಈ ಕಡೆ DK Shivakumar ಅವರು ಕೆರಳಿ ಕೆಂಡ ಆದ್ರೆ ಅದರ ಪರಿಣಾಮ ಕಾಂಗ್ರೆಸ್ ಮೇಲ್ವಾ ಮೇಲಾಗುತ್ತಾ ಅಥವಾ ಸರ್ಕಾರದ ಮೇಲಾಗುತ್ತಾ, ಅದು ಯಾವ ರೀತಿ ಬ್ಲಾಸ್ಟ್ ಆಗ್ಬೋದು ಅಂತ?
DK Shivakumar ಇಷ್ಟು ತಿಂಗಳು, ಎರಡೂವರೆ ವರ್ಷ, ಏನೋ ಸುಮಾರು ಮೂವತ್ತು ತಿಂಗಳ ಕಾಲ ಎಷ್ಟೇ ಕೆರಳುವಿಕೆಯ ಪ್ರಚೋದನೆ ಇದ್ರೂ ಕೂಡ ಕೆರಳಿಲ್ಲ. ಶಾಂತ ಚಿತ್ತದಿಂದ ಒಂದು ಬ್ಯಾಲೆನ್ಸ್ಡ್ ಆಗಿ ಸಮತೋಲನದಿಂದ ಮಾತಾಡ್ತಾ ಬಂದಿದ್ದಾರೆ.
ಹ್ಮ್
ಹೀಗೆ ಒಂದು ಶಾಂತ ಚಿತ್ತವಾಗಿ ಒಂದು ಗುಪ್ತ ಗಾಮಿನಿಯಾಗಿ ಒಂದು ಬೆಂಕಿ ಇರ್ತದೆ ಒಳಗಡೆ, ಅದು ಸ್ಫೋಟಗೊಂಡ್ರೆ ದೊಡ್ಡ ಅನಾಹುತನೇ ಆಗ್ತದೆ.
ಹ್ಮ್
ಈ ಸೈಲೆಂಟ್ ವೋಲ್ಕೆನೋ ಅಂತೇವೆ ನಾವು ಜಿಯಾಲಜಿನಲ್ಲಿ. ಈ silent volcanoes are very very dangerous.
ಹ್ಮ್ ಹ್ಮ್ Correct.
ಒಂದ್ಸತಿ ಸ್ಫೋಟಗೊಂಡ್ರೆ ಬಹಳ ಬಹಳ ದೊಡ್ಡ ಅನಾಹುತ ಆಗ್ತವೆ. ಅಲ್ಲಿವರೆಗೂ ಪುಷ್ ಮಾಡ್ಲಿಕ್ಕಿಲ್ಲ ಅನ್ಕೋತೇನೆ. ಮತ್ತೆ DK Shivakumar ಕೂಡ ರಾಜಕೀಯ ಪರಿಸ್ಥಿತಿ ಮತ್ತು ಅನೇಕ ತನ್ನ ಪಕ್ಷದ ಸ್ಥಿತಿಗತಿಗಳನ್ನ ಎಲ್ಲವೂ ಅರಿತುಕೊಂಡೇ ತೀರ್ಮಾನ ತಗೊಳ್ತಾರೆ ಅಂತ ನಾನು ಅಂದ್ಕೊಳ್ತೇನೆ. Is not man in hurry. ಅವರು ತೀರಾ ಅವಸರಕ್ಕೆ ಬಿದ್ದು ಯಾವುದೋ ಒಂದು ಸಿಟ್ಟಿಗೆ ಬುದ್ಧಿ ಕೊಟ್ಟು ಯಾವುದೋ ಒಂದು ಉದ್ವೇಗದಲ್ಲಿ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ. But anyways, the ball is still in the court of high command.
I think we should all wait for that.
ಬಹುಶಃ ಬ್ಲಾಸ್ಟ್ ಆದ D K Shivakumar equal to ಕರ್ನಾಟಕದ ಏಕನಾಥ್ ಶಿಂದೆ ಅನ್ನುವಂತ ಉತ್ತರ ಸಿಗ್ಬೋದಾ ಅಂತ.
ಬಂಡೆ ಸ್ಫೋಟಗೊಂಡ್ರೆ ಎರಡು ಆಗ್ಬೇಕಲ್ಲ, ಬಂಡೆ ಸ್ಫೋಟಗೊಂಡ್ರೆ ಎರಡು ದೊಡ್ಡ ಬಂಡೆಗಳಾಗ್ತವೆ.
ಹ್ಮ್ ಹ್ಮ್
ಬಟ್ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರ ಇಲ್ವಾ, ಆ ಲಕ್ಷಣಗಳು ಆ ಚರ್ಚೆಗಳು ನಡೀತಾ ಇಲ್ಲ ಈಗ.
ಕರೆಕ್ಟ್.
ಯಾಕಂದ್ರೆ ಇಲ್ಲಿ ಒಂದು ನಾವು ಸೂಕ್ಷ್ಮ ಗಮನಿಸಬೇಕು.
ಹ್ಮ್
ಡಿ ಕೆ ಶಿವಕುಮಾರ್ ಮೂಲ ಕಾಂಗ್ರೆಸ್ಸಿನ ಕಾರ್ಯಕರ್ತ, ಕಾಂಗ್ರೆಸ್ಸಿನ ರಾಜಕಾರಣ ಮಾಡ್ತಾ ಬಂದವರು.
ಹೌದು,
ಸಿದ್ದರಾಮಯ್ಯ ಹೊರಗಿಂದ ಬಂದವರು. ಈಗ ಯಾರು ಪಕ್ಷವನ್ನು ಬದಲಾಯಿಸ್ತಾ ಬರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸ ಈಸಿನ, ಅಥವಾ ಯಾರು ಪಕ್ಷನಿಷ್ಠವಾಗಿರ್ತಾರೆ ಅವ್ರಿಗೆ ಪಕ್ಷ ಬದಲಾಯಿಸೋದು ಈಸಿನ? It's a million dollar question. But anyways, these are all you know things dependent on the political situation one month from now.
S.
ಇಲ್ಲಿಂದ ಒಂದು ತಿಂಗಳ ನಂತರ ಜನವರಿಲಿ ಏನಾಗುತ್ತೆ, ಸಂಕ್ರಾಂತಿ ಆದ್ಮೇಲೆ ಸಂಕ್ರಾಂತಿ ಆಗುತ್ತೋ ಮಹಾಕ್ರಾಂತಿ ಆಗುತ್ತೋ ನೋಡ್ಬೇಕು.
ಒಂದೇ ನಿಮಿಷ ಸಂಪರ್ಕದಲ್ಲಿರಿ, ವಾಪಸ್ ಬರ್ತೀನಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್.